ಈಗ ನೋಡ್ರಿಪ್ಪ ಅಂತ ನಮ್ಮ ಎಲ್ಲೋರ ಅಷ್ಟೇ. ಅದು ಏನೋ ಸೂಟಿ ಇವತ್ತು ಓಪನ್ ಇಲ್ಲ, ಇವತ್ತು ಮಂಗಳವಾರ ಓಪನ್ ಇಲ್ಲ ಅಂತ ಅನ್ನತ್ತಾರು. ನೋಡ್ ಅಲ್ಲಿ ಹೋದ್ಮ್ಯಾಗ ಗೊತ್ತು ಓಪನ್ ಐತೆ ಏನಿಲ್ಲೋ ಅಂತ ಹೇಳಿ. ಸೊ ಬರ್ರಿ, ಜಾಸ್ತಿ ಮಾತಾಡಕ್ ಹೋಗಂಗಿಲ್ಲ, ಹೋದ್ಮ್ಯಾಗ ಸಿಗ್ತಾರಂತ.
ए बाबा गाड्या चल पाटील. सहली सहली बरं.
1 hour later.
Friends, ಈಗ ನೋಡ್ರಿಪ್ಪ ನಾವು ಬಂದೇವಿ ಘೃಷ್ಣೇಶ್ವರ ದೇವಸ್ಥಾನಕ್ಕ. ಅದ್ರದ್ದು ಸ್ಟೋರಿ ಹೇಳ್ಬಿಡ್ತಾನಂತ. ಈಗ ನಾವು ಕಬ್ಬಿಣದ ಕುಡಿ ಯಾಕಂತ ಅಂತ ಬಂದೇವಿ. ಇಲ್ಲೇನ್ ಕಾಣತ್ಲ, ಇದೊಂದು ಏನೋ ಕಾಣತ್ಲ, ಇದರ ಹಿಂದ್ಗಡೆ ಐತದ ಘೃಷ್ಣೇಶ್ವರ ಟೆಂಪಲ್. ಶಿವ ಪಾರ್ವತಿಗೆ ಒಂದ್ಸಲ ಜಗಳ ಆಗಿ, ಅಂದ್ರೆ ಏನೋ ಒಂದು ವಾದ ವಾಗ್ವಾದ ಆಗಿ ಅಲ್ಲೇನಾಗತ್ತಂತ, ಒಂದು ದಿವಸದಾಗ 3 ಬಾರಿ ಪ್ರಪಂಚನ ಯಾರು ಸುತ್ತ ಹಾಕ್ತಾರಲ್ಲ ಅವರು ವಿನ್ನರ್ ಆಗ್ತಾರ ಅಂತಾರೆ. ಯಾರ ಇದ್ರ ಕರ್ಕೊಂಬ ಅಂತಾನಂತ ಶಿವ ಪಾರ್ವತಿಗೆ. ಅದಕ್ಕಾಗಿ ಪಾರ್ವತಿ ದೇವಿ ಈ ಕೆಲಸ ನಮ್ಮಂತ ಮಾನವರಿಂದ ಸಾಧ್ಯ ಆಗಂಗಿಲ್ಲ ಅಂತೇಳಿ ಆಕಿ ವಿಷ್ಣು ಅವರ ಸಾರಿ ವಿಷ್ಣುವಿನ ಸಹಾಯ ಕೇಳ್ತಾಳಂತ. ಅವಾಗ ವಿಷ್ಣು ಒಬ್ಬ ಬ್ರಾಹ್ಮಣ ಬಾಲಕನ ವೇಷ ಹಾಕೊಂಡು ಪ್ರಪಂಚವನ್ನ 3 ಬಾರಿ ಸುತ್ತಾಕ್ತಾನಂತ. ಸುತ್ತ ಹಾಕುವಾಗ ಗೌತಮ ಋಷಿ ಮತ್ತು ಅಹಲ್ಯ ಅವರು ಮುದುಕರಾಗಿರ್ತಾರಲ್ಲ, ಸೊ ಅವ್ರು ಇರ್ತಾರಂತ, ಅವರು ಬಿರುಗಾಳಿಗೆ ಸಿಕ್ಕಿರ್ತಾರಂತ. ವಿಷ್ಣು ಏನ ಬ್ರಾಹ್ಮಣ ಬಾಲಕನ ರೂಪದಾಗಿರ್ತಾನಲ್ಲ, ಅವಂಗ ಸಹಾಯ ಕೇಳ್ತಾರಂತ. ಅವ ಸಹಾಯ ಮಾಡ್ಲಂಗನ ಮೂರು ಸರ ಪ್ರಪಂಚನ ರೌಂಡ್ ಹಾಕಿ ಶಿವನ್ ಕಡೆ ಹೋಗ್ತಾನಂತ. ಅವಾಗ ಶಿವ ಹೌದಪ್ಪ ನೀನು ಗೆದ್ದಿ ಅಂತೇಳಿ ಅವಂಗ you are the winner ಅಂತಂತೆ ಅಂತ. ಸೊ ನೆಕ್ಸ್ಟ್ ಏನಾಗತ್ತಂತೆ, ಅವಾಗ ವಿಷ್ಣು ಏನ್ ಮಾಡ್ತಾನಂತೆ, ಹೊಳ್ಳಿ ಗೌತಮ ಋಷಿ ಕಡೆ ಬರ್ತಾನಂತೆ. ಯಾಕಂದ್ರೆ ಸಹಾಯ ಮಾಡ್ಲಂಗ ಏನೋ ಬಂದಿರ್ತಾನಲ್ಲ, ಪಶ್ಚಾತ್ತಾಪ ಪರಿಹಾರಕ್ಕಾಗಿ ಬಂದಾಗ ಅಲ್ಲಿ ಶಿವನಿಗಾಗಿ ಒಂದ ತಪಸ್ ಮಾಡ್ತಾನಂತೆ. ತಪಸ್ ಮಾಡಿದಾಗ ಶಿವ ಶಾಖದ ರೂಪ, ಜಾಸ್ತಿ ಶಾಖಭರಿತವಾದಂತ ರೂಪದಾಗ ಅಲ್ಲಿ ವಿಷ್ಣುವಿಗೆ ಪ್ರಕಟಗೊಳ್ತಾನಂತೆ. ಅಂದ್ರೆ ಪ್ರತ್ಯಕ್ಷ ಕಾಣಂತೆ, ಶಿವ ಪ್ರತ್ಯಕ್ಷ ಆಗ್ತಾರ ಅಕ್ಕಾರ ಅಂತ ಅನ್ಬೇಕಿತ್ತೇನೋ, ನಾ ಆಗ್ತಾನ ಆಗ್ತಾನ ಅಂತಂದೆ, ಸಾರಿ ಫಾರ್ that. Next ಏನಾಕತಿ, ಆ ಶಾಖದ ರೂಪದಲ್ಲಿರುವಂತ ಶಿವಗ ಘೃಷ್ಣೇಶ್ವರ ಅಂತೇಳಿ ಅಂತ ಕರೀತಾರ. So this is what about the story. ಇದು ಔರಂಗಾಬಾದ್ ಜಿಲ್ಲೆಯ ವೆರುಲ್ ಅಂತ ಅನ್ನುವ ಗ್ರಾಮದಾಗ ಐತಿ. ಸೊ ಇಷ್ಟ ರೀ, ನಂಗೆ ಇಷ್ಟು ಸ್ಟೋರಿ ಗೊತ್ತೈತಲ್ಲ, ಇಷ್ಟು ಹೇಳೇನಿ. ಈಗ ನೆಕ್ಸ್ಟ್ ಏನ್ ಇಲ್ಲಿ ಕಾಣತ್ಲ, ಇದ್ರ ಹಿಂದ್ಗಡೆ ಐತದ, ಇದ್ರ ಹಿಂದ್ಗಡೆ ಐತಿ. ಇಲ್ಲಿ ಅದ ಇದೇನೈತ್ಲ, ಇದು ಅಡ್ಡಾಗೈತಿ. ಸೊ ಹಂಗಾಗಿ ನಿಮಗ ಈಗ ಸಿಗ್ತಾನಂತ ನಾನು ಹೇಳಿದ ಕತಿ ನಿಮ್ಗೆ ಕೇಳ್ತಂತೆ ಅನ್ಕೊಂಡು ನಾನು ಇಲ್ಲಿ ಭಾಳ ಡಿಸ್ಟರ್ಬೆನ್ಸ್ ಐತಿ. ಸೊ ಕಬ್ಬಣ ಕೂಡ ಬಂತ. ಸೊ ನಿಮಗೆ ಸಿಗ್ತಾನಂತ ಸೆಟ್ ಆಗಿತ್ತು. ನಾವೀಗ ನೆಕ್ಸ್ಟ್ ಹೋಗ್ಬೇಕ ಶಿವನ್ ದರ್ಶನ ಮಾಡ್ಕೊಂಡು
आज मंगल का
ವೆಲ್ಲೋರ್ ಹಾಕ. So bye.
समझो एक गेट है, 34 गुफा है, तो आपको चार ही पॉइंट देख, चार में फोर में आउट हो जाता है।
20 ರೂಪಾಯಿ ಅದು,
हाँ?
20 ರುಪಿ.
वो बताएंगे ना आप, हम ये जगह से जाके आगे इसके इधर जगह दे लिए। ये गुफा है
ಸೊ ನಾವೇನು ಹೊಂಟೇವಲ್ಲ ಈಗ ಎಲ್ಲೋರಾದ ಕೈಲಾಸನಾಥ
इस गुफा के अंदर वो कैलाश टेम्पल,
ದೇವಾಲಯ ಲೇತ್ ನೋಡ್ರಿ 20 ನೋಟ್ನಾಗ. Thank you uncle.
इसके अंदर कैलाश टेम्पल है।
ಕಡ್ಲಿ ಪಡ್ಲಿ ಇಲ್ಲಿ ಸಿಗತ್ತಾವು. ಒನ್ ಟೈಪ್ ಏನು ಅನ್ಸತ್ತಪ್ಪ ಅಂತಂದ್ರೆ ನಮ್ಮ ಊರಿಗೆ ಬಂದಂಗೆ, ಅಂದ್ರೆ ಇದೆಲ್ಲ ಮಹಾರಾಷ್ಟ್ರ ಒಂದು ಸ್ವಲ್ಪ ನಮ್ಮ ಕರ್ನಾಟಕ ಹತ್ರ ಆಗತ್ತಲ್ಲ. ಸೊ ಹಂಗಾಗಿ ಅಲ್ಲಿ ಮುಂದೆ ನಿಮಗೆ ತೋರಿಸ್ತಾನಂತ ಇಲ್ಲೇ ಐತೆ ಗುಡಿ. ಬಟ್ ಏನೋ ಒಂದು ಕನ್ಸ್ಟ್ರಕ್ಟ್ ಮಾಡಕತ್ತಾರ, ಏನ ಜೀರ್ಣೋದ್ಧಾರ ಮಾಡಕತ್ತಾರ ಗೊತ್ತಿಲ್ಲ. ಅಲ್ಲಿ ಕಾಣತ್ತಲ್ಲ ಅದ ಘೃಷ್ಣೇಶ್ವರ ದೇವಸ್ಥಾನದ ಅದು ಇದೆ ಮಠ ಅಣ್ಣ, ಅದ ಅಷ್ಟ ಮಠದಲ್ಲಿ ಒಂದ ಅದ. ಸೊ ಘೃಷ್ಣೇಶ್ವರ ದೇವಸ್ಥಾನದ ಅಂತ ಈಗ ನಾವು ಪಾಳೆ ಕಚೇರಿ ಅಲ್ಲೇನು ಕಾಣತ್ತಲ್ಲ ಅದುವೇ ಘೃಷ್ಣೇಶ್ವರ ದೇವಸ್ಥಾನ. ಈ ದೇವಸ್ಥಾನ ಏನೈತಲ್ರಿ, ಚಾಲುಕ್ಯ ಮತ್ತೊಳ್ಳಿ ಮತ್ತು ರಾಷ್ಟ್ರಕೂಟರ ಶೈಲಿ ಒಳಗೆ, ಅಂದ್ರೆ ಈಗ ಅವ್ರ ದೇವಸ್ಥಾನ ಕಟ್ಟಕ್ಕೆ ಒಂದೊಂದು ಶೈಲಿ ಇತ್ತಲ್ಲ, ಆ ಶಿಲ್ಪಕಲಾ ಶೈಲಿ ಒಳಗೆ ಇದನ್ನು ಕಟ್ಟ್ಯಾರಂತ. ಅದ್ರ ಹೆಸರು ಏನಪ್ಪ ಅಂದ್ರೆ ಏನದ
भुवनेश्वर
ಹೇಮಪಂಥಿ ಅಂತ ಅನ್ನುವಂತಹ ಒಂದು ಶೈಲಿ ಒಳಗೆ ಈ ಗುಡಿಯನ್ನ ಕಟ್ಟ್ಯಾರಂತ. ಇಲ್ಲೇನು ಕಾಣತ್ತಲ್ಲ ಇದುವೇ ಘೃಷ್ಣೇಶ್ವರ ದೇವಸ್ಥಾನ. ಆ ಕಡೆ ಮಗಳಿಂದ ಚೇಂಜ್ ಬರ್ಬೋದು ಬಹುಶಃ ವಿಡಿಯೋ. ಆ್ಯಂಡ್ ಇಲ್ಲೆಲ್ಲ ಸ್ಕೂಲ್ ಮಕ್ಕಳೆಲ್ಲ ಬಂದಾರ ಪ್ರವಾಸಕ್ಕಂತಂತೇಳಿ. ಮತ್ತು ಇದು ಒಂದು ಜ್ಯೋತಿರ್ಲಿಂಗಗಳಲ್ಲಿ ಒಂದು 12 ಜ್ಯೋತಿರ್ಲಿಂಗ ಅಂತ ಏನು ಅದಾವಲ್ಲ ನಮ್ಮ ಹಿಂದೂ ಒಳಗೆ, 12 ಜ್ಯೋತಿರ್ಲಿಂಗಗಳೊಳಗೆ ಇದು ಒಂದು. ಸೊ ಇಲ್ಲೇ ನಾವು ಒಳಗೆ ಹೋಗ್ಬೇಕು. ಇಲ್ಲಿ ಜ್ಯೋತಿರ್ಲಿಂಗ ಹೆಂಗಾಗ್ಯಪ್ಪ ಅಂತಂದ್ರೆ ಅವು ಜ್ಯೋತಿ ಸ್ವರೂಪ ಇರ್ತಾವಂತೇನೋ. ಮತ್ತು ಹೊಳ್ಳಿ ಇದು ಮುಸ್ಲಿಮರ ಆಳ್ವಿಕೆ ಕಾಲದಾಗ ಇದನ್ನೆಲ್ಲ ಅವ್ರು ಮುಸ್ಲಿಮ್ಸರು ಏನು ಮಾಡಿದ್ರಂತೆ, ಕೆಡಿದು ಹಾಕಿದ್ರಂತೆ, ಅಂದ್ರೆ ಅದನ್ನು ಕೆಡಿಸ್ಬಿಟ್ರಂತೆ. ಆಮ್ಯಾಗ ಶಿವಾಜಿ ಕಾಲದಾಗ ಮತ್ತು ಹೊಳ್ಳಿ ಇಂದೋರ್ನ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅಂತಂತೇಳಿ ಆ ಶಿವಾಜಿ ರಾಜನ, ಶಿವಾಜಿ ಅಂತ ಓದಿದ್ವಲ್ಲ ಆಗಲ್ಲ, ಶಿವಾಜಿಯ ರಾಜ್ಯ ಅಂತ ನೋಡ್ರಿಪ್ಪ, ಶಿವಾಜಿಯ ರಾಜ್ಯ ಮತ್ತು ಹೇಳಿ ಅಹಲ್ಯಬಾಯಿ ಹೋಳ್ಕರ್, ಇಂದೋರ್ನ ರಾಣಿ. ಅವಾಗ ಕಾಶಿ ಒಳಗೆ ಏನೋ ಒಂದು ಸ್ಟ್ಯಾಚು ಇತ್ತಲ್ಲ, ಅದನ್ನ ತೋರಿಸಿದ್ನಲ್ಲ. ಸೊ ಅವ್ರು ಇದನ್ನ ಇನ್ನೊಮ್ಮೆ ಜೀರ್ಣೋದ್ಧಾರ ಮಾಡಿದ್ರು ಅಂತ ಅನ್ನೋ ಮಾಹಿತಿ ಐತಿ. ನಾ ಆಗಲೇ ಹೇಳ್ದಂಗೆ ಇದು ಚಾಲುಕ್ಯರು ಮತ್ತು ರಾಷ್ಟ್ರಕೂಟರ ಶಿಲ್ಪಕಲಾ ಶೈಲಿಯಲ್ಲಿ ಕಟ್ಟಿಸಿದಂಥ ದೇವಸ್ಥಾನ ಘೃಷ್ಣೇಶ್ವರ ದೇವಸ್ಥಾನ. ಗದ್ಲೆ ಅಂತ ನಮೂನಿ ಏನಿಲ್ಲ, ಹೇಮಪಂಥಿ ಅಂತನ್ನುವ ವಾಸ್ತುಶಿಲ್ಪ ಶೈಲಿ. ಎಲ್ಲಾರು ಅರವಿ ಕಳೆದು ಹೋಗ್ಬೇಕಂತ ಅನ್ನೋದಿಲ್ಲ ಒಂದು ಪದ. ಈಗ ನಮ್ಮ ಕಡೆನೂ ಒಂದಿಷ್ಟು ದೇವಸ್ಥಾನಗಳೆಲ್ಲ ಅದಾವು. ಸೊ ಅರವಿ ಕಳ್ಕೊಂಡು ಹೊಂಟಿ ಹೋಗೋಣ. ಹಾ, ಓನ್ಲಿ ಬಾಯ್ಸ್ ಡ್ರೆಸ್ ಮ್ಯಾಗಿನ ಅಂಗಿ ಕಳ್ದು ಹೋಗ್ಬೇಕು. ಅಣ್ಣ ಅದು ಯಾಕಣ್ಣ ಹಂಗ ಹಂಗ ಯಾಕಣ್ಣ ಅದು? ವಾವ್, ಮತ್ ಕೆಳಗಿಂದಿಲ್ಲಲ್ಲ. ಕಾಶಿ ಒಳಗೂ ಶಿವಲಿಂಗದ ಧ್ವಂಸ ಆಗಿರ್ಬೋದು, ಶಿವಲಿಂಗ ಬದ್ಲಿ ಅಲ್ಲೆಲ್ಲ ಅಲ್ಲಿ ಕೂಡ ಈ ಮುಸ್ಲಿಮ್ಸ್ ರಾಜರ ಆಳ್ವಿಕೆಯ ಪ್ರಭಾವದಿಂದ ಅಲ್ಲಿ ಕೂಡ ಅಂತ ಘಟನೆಗಳಾಗ್ಯಾವ. ಮತ್ತು ಮಥುರೆ ಒಳಗೆ ಇಲ್ಲಿ ಕೂಡ ಇದೇನು ಬಂದಿವಲ್ಲ ಇಲ್ಲಿ ಕೂಡ ಹಂಗಾಗೈತಿ. ಮುಸ್ಲಿಮ್ಸ್ ರಾಜರು ಬಹುಶಃ ಆಳ್ವಿಕೆ ಮಾಡೋದಕ್ಕಿಂತ ನಮ್ಮ ಹಿಂದೂ ದೇವಸ್ಥಾನಗಳನ್ನ ಕೆಡಿಸೋದ್ರೊಳಗೆ ಭಾಳ ಬ್ಯುಸಿ ಆಗಿದ್ರ ಅಂತ ಕಾಣುತ್ತೆ. ಬಹುಶಃ ಅವ್ರ ಜೀವನ ಪರ್ಯಂತ ಕೆಲವೊಂದಿಷ್ಟು ರಾಜರು ಹಂಗೇನು ಇದ್ದಿದ್ದಿಲ್ಲ, ಒಂದಿಷ್ಟು ಉಳ್ಕೆಯಾದ ರಾಜಗಳೆಲ್ಲರೂ ಮುಸ್ಲಿಮ್ಸ್ ರಾಜರುಗಳೆಲ್ಲರೂ ಬರೀ ಹಿಂದೂ ದೇವಸ್ಥಾನಗಳನ್ನ ಕೆಡಿಸೋದು ಅವ್ರದ್ದು ಮೇನ್ ಉದ್ದೇಶ ಆಗ್ಬಿಟ್ಟತ್ತ ಅಂತ ಕಾಣ್ತದೆ ಬಹುಶಃ. ಯಾಕೆ ಹಂಗೆ ಮಾಡ್ಯಾರೋ ಏನೋ, ಆದ್ರೆ ಇದು ಮಾತ್ರ ಚಂದ ಉಳತ್ ಬಿಡ್ರಿ. ದೇವ್ರ ದರ್ಶನ ಅಂತೂ ಆತ್ ನೋಡ್ರಿ. ಶಿವಲಿಂಗವನ್ನ ನಾವು ಮುಟ್ಟಿ ಸಾ ಮಾಡ್ಬೋದು. ಈಗ ಕಾಶಿ ಒಳಗೂ ಹಂಗೈತಂತ ಸಿಸ್ಟಮ್, ಬಟ್ ನಮಗಲ್ಲಿ ಅವತ್ತು ಭಾಳ ಗದ್ದಿದ್ದಕ್ಕೆ ದೇವ್ರ ಮುಟ್ಟಾಕ್ ಬಿಡ್ಲಿಲ್ಲ, ಜಸ್ಟ್ ಸಾ ಮಾಡಕ್ಕೆ ಅಂದ್ರೆ ದೂರದ ನೋಡಕ್ಕೆ ಕಷ್ಟ ಬಿಟ್ಟಿದ್ರೆ. ಸೊ ಇವತ್ತೇನೈತಲ್ಲ ಇಲ್ಲಿ ಘೃಷ್ಣೇಶ್ವರ ದೇವಸ್ಥಾನದಾಗ ಶಿವಲಿಂಗವನ್ನ ಕೈಲೇ ಟಚ್ ಮಾಡಿ ಸಾ ಮಾಡ್ಬೋದು, ಮತ್ತು ನಾವು ಅಭಿಷೇಕ ಮಾಡ್ಬೋದು, ನಾವು ಪೂಜೆ ಮಾಡ್ಬೋದು, ಅಂಥವೆಲ್ಲ ಸೌಲಭ್ಯ ಐತಿ. So this is what Grishneshwara temple in Aurangabad ಜಿಲ್ಲಾ, ವೆರುಲ್ ತಾಲೂಕ್. ಈ ಊರಿನ ಹೆಸರು ಹಿಂಗಂದೇನೋ ವೆರೂರನೋ ಏನೋ ವೆರುಲ್ ಅಂತಂತ ಐತಿ, ನೋಡಿ ಹೇಳ್ತಾನಂತ. ಬಟ್ ಒಂದು ಔರಂಗಾಬಾದ್ ಜಿಲ್ಲಾ. ಆ್ಯಂಡ್ ಏನೋ ಕನ್ಸ್ಟ್ರಕ್ಷನ್ I think ಇದೇನು ಕನ್ಸ್ಟ್ರಕ್ಷನ್ ಏನಲ್ಲ, ಜೀರ್ಣೋದ್ಧಾರ ಮಾಡಕತ್ತಾರ. ಅಂದ್ರೆ ಏನರ ತಿದ್ದುಪಡಿ ಅಥವಾ ಏನಂದ್ರ ಅದೆಲ್ಲ ಮಾಡಕತ್ತಾರೆ. ಸೊ ಇದ ಗುಡಿ ಒಳಗೆ ಹೋಗಿದ್ದೀವಲ್ಲ ಈಗ, ಬರ್ರಿ ನಮ್ಮ ಅಣ್ಣಗಳಲ್ಲಿ ನಿಂತಾರ ತೋರಿಸ್ತಾನಂತ.
ಸೊ ಈ ಕ್ಯಾಮ್ರಾ ನೋಡ್ರಿ ಎಷ್ಟು ಮಸ್ತ್ ಐತಿ. ಫೋಟೋ ಯಾಕೆ ಕೊಟ್ರಲ್ಲ ಒಬ್ರು. ಹಾಂ ರೀ. So this is what Grishneshwara ದೇವಸ್ಥಾನ. ನನಗೆ ಎಷ್ಟು ಮಾಹಿತಿ ಗೊತ್ತೈತಲ್ಲ ಅಷ್ಟು ಹೇಳೇನಿ. ಇನ್ನೂ ಈಗ ಹೆಂಗಿರುತ್ತಪ್ಪ ಅಂದ್ರೆ ನಮ್ಮ ಹಿಂದೂ ಧರ್ಮದ ಪ್ರಕಾರ ಒಬ್ರು ಹಿಂಗೆ ಹೇಳಿರ್ತಾರ, ಒಬ್ರು ಇನ್ನೊಬ್ರು ಇನ್ನೊಂಥರ ಹೇಳಿರ್ತಾರ. ಸೊ ಈ ಸ್ಥಳದ ಬಗ್ಗೆ ಒಂದೊಂದು ಕತಿ ಒಂದೊಂದು ಥರ ಅದಾವು. ನನಗೆ ಗೊತ್ತಿರೋ ನನಗೆ ಸಿಕ್ಕಂಥ ಕತಿ ನಾ ಹೇಳೀನಿ. ಸೊ ಅಣ್ಣ ಒಂದೇನೋ ಕತಿ ಬೇರೆ ಹೇಳಕತ್ತಿದ್ದ, ಯಾರೋ ಗೃಷ್ಮ ಅಣ್ಣಾರಿದ್ರು ಅವ್ರ ಸಂಬಂಧ ಅಂತಂದು ಏನೋ ಕತಿ ಹೇಳಕತ್ತಿದ್ದೆ. So let's discuss this later. So this is all about Grishneshwara ದೇವಸ್ಥಾನ. ಇದುವೆ.
ಅದಂಗ ಅದು ಟಚ್ ಮಾಡ್ತದ ಉದ್ದಕ್ಕ.
ಬ್ಲೂಟೂತ್ ಐತ್ರಿ, ಬ್ಲೂಟೂತ್ ಕನೆಕ್ಟರ್ ಐತ್ರಿ.
ಏ ಜಾಲ ಜಾಲ. ಅದಕ್ಕೆ ಕೈಯಾರ ಹೋಗುದಿಲ್ಲ.
ಫೋಟೋ ಶೂಟ್ ಮಸ್ತ್ ಮಾಡದಾರ ನೋಡು ಆಂಟಿಗಳು. ಸೊ ಒಂದೇ ಜರ್ನಿ ಒಳಗೆ 12 ಜ್ಯೋತಿರ್ಲಿಂಗಗಳಲ್ಲಿ ಮ್ಯಾಗಿನೂ ಎರಡು ಏನದಾವಲ್ಲ, ಅವೆರಡು ಜ್ಯೋತಿರ್ಲಿಂಗಗಳನ್ನ ನಾವು ಇವತ್ತು ದರ್ಶನ ಮಾಡಿದೀವಿ. ಅಂದ್ರೆ ಇವತ್ತು ಒಂದು ಮಣ್ಣು ಅಚ್ಚಿ ಮಣ್ಣಲ್ಲ, ಅದ್ರ ಮತ್ತೆ ಅಚ್ಚಿ ಮಣ್ಣು ಕಾಣುತ್ತೆ ಬಹುಶಃ ಅದು ಕಾಶಿ ವಿಶ್ವನಾಥ ದರ್ಶನ. ಸೊ ಇವತ್ತೊಂದು ಘೃಷ್ಣೇಶ್ವರ ದರ್ಶನ ಆಯ್ತು ನೋಡ್ರಿಪ್ಪ. ಇನ್ನೂ 10 ಉಳಿದವು. ಇಲ್ಲಿ ನಮ್ಮ ಅಣ್ಣಗಳು ಇವೆಲ್ಲ ಆರ್ ಆರ್ ಆಲ್ರೆಡಿ ಮುಗಿದ್ಬಿಟ್ಟಾವ. ಶ್ರೀಶೈಲ, ಉಜ್ಜಯಿನಿ, ನಾಸಿಕ ಅವೆಲ್ಲ ಆಲ್ರೆಡಿ ಮುಗಿದ್ಬಿಟ್ಟಾವ. ನನ್ ಮಾತ್ರ ಈಗ 2 ಜ್ಯೋತಿರ್ಲಿಂಗ ದರ್ಶನ ಮುಗೀತ. ಸೊ ಮತ್ತೇನಿಲ್ಲ, ಮತ್ತೆ ಸಿಗ್ತಾನಂತ ನಿಮ್ಗೆ ನೆಕ್ಸ್ಟ್. ಅಲ್ಲೇ ಎಲ್ಲೋರಾದ ಕೈಲಾಸನಾಥ, ಕೈಲಾಸ ದೇವಾಲಯಕ್ಕೆ ಹೋಗೋ ಪ್ಲಾನ್ ಇತ್ತು. ಅಲ್ಲಿ ಇವತ್ತದು ಮಂಗಳವಾರ ಓಪನ್ ಇಲ್ಲ ಅಂತ. ಸೊ ಅದಕ್ಕೊಂದು ಕಳ್ಳ ಮಾರ್ಗ ಹುಡುಕಿ ಹೋಗೋ ಪ್ಲಾನ್ ಅನ್ನಗಳು ಮಾಡಕತ್ತಾರ. ಸೊ ಫೋಟೋ ಶೂಟ್ ಅಂತೂ ಈಗ ನಡ್ದೈತಿ, ಫೋಟೋ ಶೂಟ್ ಎಲ್ಲ ಅಣ್ಣಗಳದು. ಸೊ ನಿಮ್ಗೆ ಸಿಗ್ತಾನೆ ಅಂತ ಮುಂದೆ ಸ್ಟೇಟ್ ಆಗಿರಿ. ಇಲ್ಲೊಂದು ತೋರಿಸ್ತೇನಂತ, ಇದಕ್ಕೆ ಏನಂತ ನಂಗೆ ಗೊತ್ತಿಲ್ಲ. ಒಟ್ಟು ನಮ್ಮ ಊರಾಗ ಕಸ್ದಾಗ ಬೆಳೆದಿದ್ದು ನಾ ಇದನ್ನ ನೋಡಿದ್ದೆ. ಇದೈತ್ಲ ಮುಳ್ಳು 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 ದತೂರ ಅಂತಾರ ಅದಕ್ಕೆ ಇಂಗ್ಲೀಷ್ನಾಗ. ನಮ್ಮ PUC ಒಳಗೆ ಇತ್ತು ಅದು, ಸೈನ್ಸ್ ಒಳಗೆ. ದತೂರ ಮುಳ್ಳು ಮುಳ್ಳು ಇರತ್ತಲ್ಲ. ಸೊ ಈಗ ನೆಕ್ಸ್ಟ್ ಅಂತೂ ನಿಮ್ಗೆ ಹೇಳೇನಿ ಎಲ್ಲಿ ಹೋಗೋದು ಪ್ಲ್ಯಾನ್ ಐತೆ ಅಂತೇಳಿ, ಎಲ್ಲೋರಾದ ಕೈಲಾಸ ಟೆಂಪಲ್ಗೆ. ಸೊ ಬರ್ರಿ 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 ಅನ್ನೋದಾತ್ನ ಹೋಗವಲ್ಲಿ ವಿನೋ ಅಂತಂತೆ ಅಂತೀರನ, ಬರ್ರಿ ಈ ಸಲ ಹೋಗೋಣಂತೆ. ಸೊ ಈಗ ಹೊಂಟೆ ನೋಡ್ರಿಪ್ಪ, ಇಲ್ಲಲ್ಲೇ ಇದರ ಬಾಜು ಗೀಜು ಏನೈತೆ ಅಂತ ಹೇಳಿ ನೋಡಾಕಂತಂತೇಳಿ ಅಂತ ಹೊಂಟೇವಿ. ಸೊ ನನ್ನ ಕೊಳ್ಳಾಗಿನ್ನೂ ರುದ್ರಾಕ್ಷ ನೋಡಿದ್ರೆ ನಾಗಸಾಧುಗಳ ಫೀಲ್ ಬರತೈತಿ. ಎಲ್ಲ ಹೊಂಟ ಕರ್ಕೊಂಡು ಅಣ್ಣಗಳು ಮುಂದೆ ಹೊಂಟಾರು, ನಾವು ಹಿಂದಿಂದ ಹೊಂಟೇವಿ. ಬರ್ರಿ ನಿಮ್ಗೆ ಸಿಗ್ತಾನಂತ ಮುಂದೆ. ಅಲ್ಲಿ ಕಾಣತ್ ನೋಡ್ರಿ ಇದು ಘೃಷ್ಣೇಶ್ವರ ದೇವಸ್ಥಾನ. ಅವರು ಬಣ್ಣ ಏನು ಮಾಡಕತ್ತಿಲ್ಲ, ಸಿಮೆಂಟ್ ಕಲಿಸಿ ಅವು ಸಂಧಿ ಪಂದಿಯಲ್ಲಿ ಏನಾರ ಮಿಸ್ಟೇಕ್ ಆದಲ್ಲಿ ಏನೋ ಒಟ್ಟು ಜೀರ್ಣೋದ್ಧಾರ ಮಾಡಕತ್ತಾರ ಅಂತ ಕಾಣತ್ತೆ ಬಹುಶಃ. ಅಲ್ಲಿ ಹೊಂಟಾರ ನೋಡ್ರಿ ಅಣ್ಣಗಳು, ನಾವು ಅವ್ರು ಕೂಡ್ಕೊಳ್ಳೋ ಮರಿಬೇಡ.